ದಕ್ಷಿಣದ ಕಾಶಿ ಎಂದೇ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ Yadur Veerabhadreshwara ದೇವಸ್ಥಾನ ಜಲಾವೃತಗೊಂಡ ಹಿನ್ನೆಲೆ ಭಕ್ತರು ಬಾಗಿಲಿನಲ್ಲಿ ನಿಂತು ದರ್ಶನವನ್ನು ಪಡೆಯುತ್ತಿದ್ದಾರೆ. ಇನ್ನು ಶುಕ್ರವಾರ ರಾತ್ರಿ ಭಕ್ತರು ಹಾಗೂ ಗ್ರಾಮಸ್ಥರಿಂದ ಜಲಾಭಿಷೇಕವಾದ ವೀರಭದ್ರನಿಗೆ ಪೂಜೆ ಮಂಗಳಾರತಿಯನ್ನು ಕೂಡ ಮಾಡಲಾಯಿತು. ಇವತ್ತು ಶ್ರಾವಣ ಮಾಸದ ಕೊನೆಯ ಹಾಗೂ ಬೆನಕನ ಅಮಾವಾಸ್ಯೆಯ ಹಿನ್ನೆಲೆ ಶ್ರೀ ವೀರಭದ್ರೇಶ್ವರ ದೇವರ ದರ್ಶನವನ್ನು ಪಡೆಯಲು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಸೇರಿದಂತೆ ವಿವಿಧ ಭಾಗಗಳಿಂದ ದರ್ಶನ ಪಡೆಯಲು ಆಗಮಿಸುತ್ತಿದ್ದಾರೆ. ಇನ್ನು ದೇವಸ್ಥಾನ ಜಲಾವೃತಗೊಂಡ ಹಿನ್ನೆಲೆ ಭಕ್ತರು ಪೂರ್ವ, ಉತ್ತರದ ಬಾಗಿಲು ಹಾಗೂ ದೇವಸ್ಥಾನದ ಹಿಂಭಾಗದಲ್ಲಿ ನಿಂತು ದರ್ಶನವನ್ನ ಪಡೆಯುತ್ತಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಭಕ್ತರು ದೇವಸ್ಥಾನದ ಒಳಗಡೆ ಪ್ರವೇಶಿಸಬಾರದೆಂದು ಎಲ್ಲ ಬಾಗಿಲುಗಳಲ್ಲಿ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ. ಇನ್ನು ಈ ಸಮಯದಲ್ಲಿ ದೇವಸ್ಥಾನದ ಕಟ್ಟಡಗಳ ಸೈಟ್ ಇನ್ಚಾರ್ಜ್ ಸುನಿಲ್ ಬಿರಾದೆ ಮಾತನಾಡಿ, ನಿನ್ನೆ ರಾತ್ರಿ ಸುಮಾರು 7:30ಕ್ಕೆ ನದಿ ನೀರು ದೇವಸ್ಥಾನಕ್ಕೆ ನುಗ್ಗಿ ಜಲಾವೃತಗೊಂಡಿದೆ. ವೀರಭದ್ರೇಶ್ವರ ದೇವರಿಗೆ ಜಲಾಭಿಷೇಕ ಆಗಿರುವುದು ಸಂತಸದ ಸುದ್ದಿ. ಭಕ್ತರು ದೂರದಿಂದ ನಿಂತು ದರ್ಶನ ಪಡೆಯಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ.
ವಕೀಲ್ ಬೇನಕತ್ ನೀವು ಹಿಂಗೆ ಲೇಟ್ ಮಾಡಕತ್ತೀರಿ ಅಂದ್ರೆ ದಗದರ ನಮ್ಮದು ಅವಘಡ ಆತೈತಿ.
ಹಾಂ.
ಮತ್ತು ಲೌಕರ್ ತಗೊಂಡ್ ಬರ್ರಿ, ಅರ್ಜೆಂಟ್ ಅನ್ನಕತ್ತಾರ.
ಹಾಂ.
ನಿನ್ನೆ ತಂದು ಅದನ್ನ ಹುಕ್ಕೇರಿಯಾಗ ಒಂದ್ ಕಡೆ.
ಏನ್ ಮಾಡ್ಯಾರ ಅಂತ ಆಫೀಸಿಗೆ ಕರ್ಸಿದಾರೆ. ಸ್ಕ್ರೀನ್ ಶಾಟ್ ಹೋಗಿ ತೋರ್ಸ್ಯಾನ್ರಿ HR ಮುಂದೆ ಅದು. ಸರ್, ಎಲ್ಲರಿಗೂ ಹಾಕಿನಿ ನೋಡ್ರಿ ಹೆಂಗಂತ ತೋರಿಸಿದಾನಂತ್ರಿ. HR ಇದ್ದ ನೀವು ರಿಸೈನ್ ಮಾಡಿ ಮನಿಗೆ ಹೋಗತ್ತ.